ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಹಾಯ್ ಮಾಡಿ ಕೈಲಿ ಹಿಂಗೆ.
ನೋಡಿ, ಇಲ್ಲಿ ಈ ರೋಡಲ್ಲಿ ಹೋಗಬೇಕು ನಮ್ಮ ಮನೆಗೆ, ಕೆಳಗಡೆ ಇರೋ ರೋಡಲ್ಲಿ. ತುಂಬ ಫೋನ್ ಮಾಡಿದ್ದೀನಿ, ಇನ್ನು ಹೊರಡಬೇಕು. ಸ್ವಲ್ಪ ಗಡಿಬಿಡಿ ಮಾಡಿದ್ರು ಬೆಳಿಗ್ಗೆ ಎಲ್ಲ ಫೋನ್ ಮಾಡೋವಾಗ, ಇವಾಗ ಇನ್ನೂ ಯಾರೂ ಬಂದೇ ಇಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮತ್ತು ನನ್ನ ಚಿಂಟು ಮದುವೆ ಹೊರಟಿದ್ದೀವಿ. ಅಂದರೆ ನಮ್ಮ ದೈವಸ್ಥಾನ ಇದೆಯಲ್ಲ, ಕುಟುಂಬದ ದೈವಸ್ಥಾನ, ಅಲ್ಲಿ ಅವರ ಮನೆಯಲ್ಲಿ ಒಬ್ಬರಿಗೆ ಮದುವೆ. ಅಂದರೆ ನಮ್ಮ ಸಂಬಂಧಿಕರು, ಸಂಬಂಧದಲ್ಲಿ ನನಗೆ ಮಾವ ಆಗಬೇಕು ಅವರು, ಆದರೆ ತುಂಬ ಚಿಕ್ಕವರು. ಅವ್ರಿಗೆ ಮದುವೆ ಇದೆ, ಹಾಗಾಗಿ ಇಡೀ ಫ್ಯಾಮಿಲಿ ಕುಟುಂಬದವರೆಲ್ಲರೂ ಹೋಗ್ತಾ ಇದ್ದಾರೆ. ಮತ್ತು ಅತ್ತೆ ಎಲ್ಲ ನಿನ್ನೆ ನೈಟೇ ಹೋಗಿದ್ದಾರೆ, ಇವತ್ತು 4 ಗಂಟೆಗೆ ದಿಬ್ಬಣ ಹೊರಟಿದ್ದಾರೆ ಅವರು. ಸೊ ಹಾಗಾಗಿ 7 ಗಂಟೆಗೆ ಧಾರೆ ಇರೋದಂತೆ ಮುಹೂರ್ತ. ಹಾಗಾಗಿ ಬೆಳಿಗ್ಗೆ ಬೇಗನೆ ಹೊರಟಿದ್ದಾರೆ. ಮತ್ತು ಬಾಕಿದವರೆಲ್ಲ ಇವಾಗ ಹೋಗಬೇಕು ದೈವಸ್ಥಾನದಿಂದ, ಅಲ್ಲಿ ಮನೆಯಿಂದ ಇವಾಗ ಮತ್ತೆ ಹೊರಟಿದ್ದಾರೆ, ಗಾಡೀಲಿ ಹೊರಟಿದ್ದಾರೆ. ನಾನು ಇಲ್ಲಿ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಚಿಂಟುನ ಕರ್ಕೊಂಡು ಇಲ್ಲಿ ಬಂದು ನಿಂತಿದ್ದೀನಿ. ನೋಡಿ, ನಾನು ಇಲ್ಲೆಲ್ಲೋ ರೋಡ್ ಸೈಡಲ್ಲಿ ಬಂದು ನಿಂತಿದ್ದೀನಿ ಇವಾಗ. ರೋಡ್ ಸೈಡ್ ಅಂದರೆ ಇದೆಲ್ಲ ನಮ್ಮದೇ ಊರು, ಏನು ಭಯ ಪಡಬೇಕಂತ ಏನಿಲ್ಲ. ಸೊ ಹಾಗಾಗಿ ಈ ಒಂದು ಚಿಕ್ಕದೊಂದು ಮದುವೆ ವ್ಲಾಗನ್ನು ಹಾಕಬೇಕು ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗ್ತೀನಿ ಮದುವೆ ವೀಡಿಯೋ ಎಷ್ಟೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತಷ್ಟು ವೀಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಹಾಗಾಗಿ ನೋಡೋಣ, ಬರ್ತಾರೆ ಅವರೆಲ್ಲ. ಫೋನ್ ಮಾಡಿದ್ದೀನಿ, ಇನ್ನು ಹೊರಡಬೇಕು. ಸ್ವಲ್ಪ ಗಡಿಬಿಡಿ ಮಾಡಿದ್ರು ಬೆಳಿಗ್ಗೆ ಎಲ್ಲ ಫೋನ್ ಮಾಡೋವಾಗ, ಇವಾಗ ಇನ್ನೂ ಯಾರೂ ಬಂದೇ ಇಲ್ಲ. ನಾನು ಇಲ್ಲಿ ಬಂದು ನಿಂತಿದ್ದೀನಿ ಇವಾಗ. ಸ್ವಲ್ಪ ಬೇಗ ಬಂದರೂ ಒಳ್ಳೆಯದು, ಕಾಯಿಸೋದು ಒಳ್ಳೇದಲ್ಲ ಅಲ್ವಾ? ಹಾಗಾಗಿ ಬಂದು ನಿಂತಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ. 9 ಗಂಟೆಗೆಲ್ಲ ಹೊರಡೋದೆ ಅಂತ ಹೇಳಿದರು. ಸೊ ಇನ್ನೂ 9:25 ಆಯಿತು, ಇನ್ನೂ ಯಾರೂ ಕಾಣಿಸ್ತಾ ಇಲ್ಲ. ಬರ್ಬೋದು, ಇನ್ನೇನೋ ಒಂದು 5-10 ನಿಮಿಷದಲ್ಲಿ ಬರ್ಬೋದು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಮಾತ್ರ ನಾನು ವೆಯ್ಟ್ ಮಾಡ್ತೀನಿ, ನನ್ನ ಚಿಂಟು ವೆಯ್ಟ್ ಮಾಡ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ. ಚಿಂಟು ಏನು ಮಾಡ್ತಿದ್ಯಾ? ಹಾಂ, ಮಣ್ಣು ಆಟ ಆಡೋದಂತೆ. ಮಕ್ಕಳನ್ನ ನಿಲ್ಸ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಎರಡೆರಡು ಮನಸ್ಸು ಮಾಡಿದೆ, ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ. ಯಾಕೆಂದರೆ ನಿನ್ನೆ ನೈಟೆಲ್ಲ ಅವನು ಮಲಗಿರಲಿಲ್ಲ, ತುಂಬ ಡಿಸ್ಟರ್ಬ್ ಆಗಿದ್ದ, ಅಳ್ತಾ ಇದ್ದ ಕೂತ್ಕೊಂಡು. ನೈಟ್ 12 ಗಂಟೆ ತನಕ, 12 ಗಂಟೆಯಿಂದ ನೈಟ್ 2:10 ತನಕ ಅಳ್ತಾನೇ ಇದ್ದ ಕಂಟಿನ್ಯೂಸ್ ಆಗಿ. ಏನು ಮಾಡಿದರೂ ಸಮಾಧಾನ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಹೋಗೋದಾ ಬೇಡವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಕೊನೆಗೆ ಹೊರಡೋಣ, ಅತ್ತೆ ಬಾ ಬಾ ಅಂತ ಫೋನ್ ಮಾಡಿದರು, ಮತ್ತೆ ಹೋಗೋಣ ಅಂತ ಈಗ ಹೊರಟಿದ್ದೀನಿ. ನೋಡೋಣ, ಮತ್ತೆ ಮದುವೆ ಮನೆಗೆ ಹೋಗಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನೋಡಿ, ಇಲ್ಲಿ ಈ ರೋಡಲ್ಲಿ ಹೋಗಬೇಕು ನಮ್ಮ ಮನೆಗೆ, ಕೆಳಗಡೆ ಇರೋ ರೋಡಲ್ಲಿ ತುಂಬ ಮುಂದೆ ಹೋಗಬೇಕು. ಇಲ್ಲಿ ಮೇಲ್ಗಡೆ ಇರೋ ರೋಡಲ್ಲಿ ಅಲ್ಲಿ ದೈವಸ್ಥಾನಕ್ಕೆ ಹೋಗೋ ದಾರಿ ಅದು, ಮದುವೆ ಮನೆ. ಸೊ ಹಾಗಾಗಿ ಮೋಸ್ಟ್ಲಿ ಜೀಪು ಸೌಂಡ್ ಕೇಳಿಸ್ತಾ ಇದೆ, ಬಂದರು ಅನಿಸುತ್ತೆ. ಚಿಂಟುನ ನೋಡಿ ನಿಲ್ಲಿಸ್ಕೊಳಕ್ಕೆ ಆಗ್ತಿಲ್ಲ ನನಗೆ, ಅವನು ನಿಲ್ತಾನೂ ಇಲ್ಲ. ಹೋಗೋಣ ಅಂತ ಒಂದೇ ಸುಳ್ಯಕ್ಕೆ ಹೋಗೋಣ ಅಂತ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾನೆ. <laughs> ಎಷ್ಟೊತ್ತು ನಿಲ್ತಾನೋ ಗೊತ್ತಿಲ್ಲ, ನೋಡೋಣ. ಜೀಪು ಸೌಂಡ್ ಆಗ್ತಾ ಇದೆ, ಯಾವ ಕಡೆಯಿಂದ ಜೀಪ್ ಬರ್ತಿದೆ ಅಂತ ಗೊತ್ತಿಲ್ಲ. ನೋಡ್ತೀನಿ, ಒಂದು 5-10 ನಿಮಿಷ ಇನ್ನೂ ನೋಡಬೇಕು. ಬಂದಮೇಲೆ ಕಾಯಲೇಬೇಕಲ್ಲ ಅಲ್ವಾ? ಹಾಯ್ ಮಾಡಿ ಚಿಂಟು, ಹಾಯ್ ಮಾಡಿ. ಹಾಯ್ ಮಾಡೋಕ್ಕೂ ಕೋಪ ಅವನಿಗೆ, ಅವನ ಮುಖ ನೋಡಿ ಒಂಚೂರು ನಗು ಕೂಡ ಇಲ್ಲ. ನೋಡೋಣ ನಿನ್ನ ಮುಖ ನೋಡೋಣ, ಇಲ್ಲಿ ನೋಡು. ಒಬ್ಬೋ ಸಿಟ್ಟು. ಪೋಯಾ ಪೋಯಾ ಜೀಪಲ್ಲಿ ಪೋಯಾ? ಓಕೆ, ಜೀಪು ಬಾತಲ್ಲಿ, ಜೀಪು ಬಾತು ಪೋಯಲ್ಲ? ಹಾಂ, ಹಂಗಾದ್ರೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಸರಿ, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಂತೂ ಇಂತೂ ಜೀಪು ಬಂತು. ಅಂದರೆ JP Bhavan jeep ಸಿಕ್ತು ನನಗೆ, ಅವರು ಮುಂದೆ ಬಂದರು, ಹಾಗಾಗಿ ನಾನು ಅವರು ಜೀಪಲ್ಲೇ ಬಂದೆ. ಮತ್ತು ಇಲ್ಲಿ ನೆಂಟರು ಕೂಡ ಇದ್ದರು ನಮ್ಮ ಜೊತೆ. ಹಾಗೆ ಅವರು ಏನೋ ಫೋಟೋ ಫ್ರೇಮ್ ಏನೋ ಕೊಟ್ಟಿದ್ರಂತೆ ಗಿಫ್ಟ್ ಕೊಡೋದು, ಹಾಗಾಗಿ ಅವರು ತೊಗೊಳ್ಬೇಕು ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಮಕ್ಕಳು ಸ್ವಲ್ಪ ಅವರಿಗೆ ತಿಂಡಿ ಎಲ್ಲ ತೆಗೆದುಕೊಟ್ವಿ ನಾವು, ಅದನ್ನು ತಿನ್ಕೊಳ್ತಾ ಇದ್ದಾರೆ ಅವರು. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಶ್ರೀ ವೆಂಕಟೇಶ್ವರ ಸಭಾಭವನ ಹಾಲೆಮಜಲು ಅಂತ ಹೇಳಿ, ಇದೇ ಹಾಲ್, ಮದುವೆ ಹಾಲ್. ಸುಳ್ಯದಿಂದ ಸ್ವಲ್ಪ ದೂರ ಇದೆ ಅದು, ಹಾಗಾಗಿ ಸ್ವಲ್ಪ ಬರುವಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಮದುವೆ ಧಾರೆ ಮುಹೂರ್ತ ಇರುವಂಥದ್ದು ಬೆಳಿಗ್ಗೆ 7 ಗಂಟೆಗೆ. ಹಾಗಾಗಿ ಮನೆಯಿಂದ 4 ಗಂಟೆಗೇ ದಿಬ್ಬಣ ಹೊರಟು ಬಂದಿದ್ದಾರೆ, 7 ಗಂಟೆಗೆ ಧಾರೆ ಇರೋದ್ರಿಂದ. ನಾವು ಬರೋಷ್ಟೊತ್ತಿಗೆ ಒಂದು 11 ಗಂಟೆ ಎಲ್ಲ ಆಗಿತ್ತು. ಹಾಗಾಗಿ ಧಾರೆ ಮುಹೂರ್ತ ಆಗಿರ್ಬೋದು, ತಾಳಿಶಾಸ್ತ್ರ ಆಗಿರ್ಬೋದು, ಉಳಿದ ಎಲ್ಲ ಶಾಸ್ತ್ರಗಳು ಕೂಡ ಮುಗ್ದಿತ್ತು. ಮತ್ತು ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಈ ಕಡೆ ಊಟದ ಟೈಮ್ ಕೂಡ ಆಗಿರಲಿಲ್ಲ, ಹಾಗೆಯೇ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಇದು ಇವರೆಲ್ಲರೂ ನನ್ನ ಸಂಬಂಧಿಕರು, ಗಂಡನ ಮನೆ ಸಂಬಂಧಿಕರು. ಹಾಗೆಯೇ ಇವರೆಲ್ಲ ಹುಡುಗಿ ಕಡೆಯವರು ಅಂತ ಅಂದ್ಕೊಳ್ತೀನಿ, ನನಗೆ ಇವ್ರು ಯಾರು ಗೊತ್ತಿಲ್ಲ. ಹಾಗೆ ಮತ್ತು ಇಲ್ಲಿ ನೋಡ್ತಿರ್ಬೋದು, ಎಲ್ಲ ನೆಂಟರಿಷ್ಟರೆಲ್ಲ ತುಂಬ ಬಂದಿದ್ದರು. ಮತ್ತು ಇವರೇ ವಧು ವರರು, ನಮ್ಮ ಮದುಮಕ್ಕಳು ಇವರೇ ಇಬ್ಬರು. ಹಾಗೆಯೇ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಜನ ಏನು ಮದುವೆ ಆದರೂ ಕೂಡ ಕಮ್ಮಿ ಇದ್ದಾರೆ ಅಂತ ನೀವು ಅಂದ್ಕೊಳ್ಬಹುದು. ವಿಷಯ ಏನು ಅಂತ ಹೇಳಿದರೆ, ನಮ್ಮ ಕಡೆ ಮೆಹಂದಿಗೇನೆ ಫುಲ್ ಜನ ಆಗ್ಬಿಡ್ತಾರೆ. ಮದುವೆ ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ಮೆಹಂದಿ ಕಾರ್ಯಕ್ರಮ ಇತ್ತು ಹಿಂದಿನ ದಿನ, ಆವತ್ತು ತುಂಬಾ ಜನ ಆಗಿದ್ದರು. ಮೆಹಂದಿ ತುಂಬ ಗ್ರ್ಯಾಂಡಾಗೆ ಮುಗಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಮದುವೆ ದೂರ ಆಗಿರೋದ್ರಿಂದ, ಅದು ಕೂಡ ಧಾರೆ ಮುಹೂರ್ತ ಬೆಳಿಗ್ಗೆ ಬೇಗ ಇರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಕಾಣಿಸ್ತಾ ಇದ್ದಾರೆ. ಮತ್ತು ನಮ್ಮ ಮಾತೆಯರೆಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಸ್ಟೇಜ್ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿತ್ತು ಮದುವೆದ್ದು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಅದರ ಮಧ್ಯದಲ್ಲಿ ನನಗೆ ಸ್ವಲ್ಪ ಚಿಂಟು ತುಂಬಾ ಅಳ್ತಾ ಇದ್ದ. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಅವನು ಡಿಸ್ಟರ್ಬೆನ್ಸಿಂದಾಗಿ ನನಗೆ ಸ್ವಲ್ಪ ವೀಡಿಯೋಸ್ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವು ಬೇಗ ಬಂದಿದ್ದರೆ ಗೌಡ ಒಂದು ಸಂಪ್ರದಾಯದಲ್ಲಿ ಮಾಡುವಂತಹ ಮದುವೆ ಇಡೀ ಫುಲ್ ವ್ಯೂಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಬಹುದಾಗಿತ್ತು, ಬಟ್ ಆಗಲಿಲ್ಲ ನನಗೆ. ಮತ್ತು ಇದು ಇವಾಗ ರಿಸೆಪ್ಷನ್ ಎಲ್ಲ ಮುಗಿದು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಆರತಿ ಎತ್ತುತ್ತಾ ಇದ್ದಾರೆ, ಶೋಭಾನೆ ಹೇಳ್ತಾ ಇದ್ದಾರೆ ನಮ್ಮ ಮಾತೆಯರು ಮದುಮಕ್ಕಳಿಗೆ.
ಕಳಗೆ ದ್ರೌಪದಿಗಕ್ಷಯ ವಿತವಗೆ.
ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಎಲ್ಲ ಮದುವೆ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ತುಪ್ಪ ಶಾಸ್ತ್ರ ಅಂತ ಹೇಳಿ ಒಂದಿದೆ. ಅದು ಆ್ಯಕ್ಚುಲಿ ಮಾಡುವಂಥದ್ದು ಹುಡುಗಿ ಮನೆಯಲ್ಲಿ, ಬಟ್ ಇಲ್ಲಿ ಒಟ್ಟಿಗೆ ಹಾಲೆಲ್ಲ ಎಲ್ಲ ಮುಗಿಸ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ತುಪ್ಪ ಶಾಸ್ತ್ರವನ್ನು ಮಾಡ್ಕೊಳ್ತಾ ಇದ್ದಾರೆ.
ದೀಪವ ಹಚ್ಚಿ ದಾಳಿಂಬೆ ಹಣ್ಣು ನಡುವಿರಿಸಿ ಏಳೋ ಕೇದಗೆ ಗಿಳಿಮೋಚೆ ಕುಂಕುಮ ಬೊಟ್ಟು ಹಣೆಯಲ್ಲಿಟ್ಟು ತಾಯಿ ತಾಯಿಂದಾರತಿಯ ಬೆಳಗಿರೆ. ಅಕ್ಕ ತರುತ್ತಳೆ ರತ್ನದಾರತಿಯ ರತ್ನದ ದೀಪಾರತಿಯ ರತ್ನದ ದೀಪವ ಹಚ್ಚಿ ಬಾಳೆಯ ಹಣ್ಣು ನಡುವಿರಿಸಿ ಏಳೋ ಕೇದಗೆ ಗಿಳಿಮೋಚೆ.
ಹಾಗೆ ಸ್ನೇಹಿತರೆ, ಮದುವೆ, ರಿಸೆಪ್ಷನ್ ಹಾಗೆಯೇ ಉಳಿದ ಎಲ್ಲ ಶಾಸ್ತ್ರಗಳನ್ನು ವಿಧಿವಿತ್ತಾಗಿ ಮುಗಿಸ್ಕೊಂಡು ಇವಾಗ ಮನೆ ತುಂಬಿಸ್ಕೊಳ್ಳುವ ಶಾಸ್ತ್ರ ನಡೀತಾ ಇದೆ. ಮನೆಗೆ ಕರ್ಕೊಂಡು ಬಂದಿದ್ದೀವಿ ವಧು ವರರನ್ನ. ಹಾಗೆಯೇ ಊರು ಗೌಡ್ರು ಹಾಗೆಯೇ ಹಿರಿಯರ ಎಲ್ಲರ ಸಮ್ಮುಖದಲ್ಲಿ ಇಲ್ಲಿ ಮದುಮಕ್ಕಳನ್ನ ಮನೆ ತುಂಬಿಸ್ಕೊಳ್ಳಾಗ್ತಾ ಇದೆ. ಹಾಗೆಯೇ ಈ ಮದುವೆ ಬಂದು ನಮ್ಮ ಗೌಡ್ರ ಸಂಪ್ರದಾಯದಲ್ಲಿ ನಡೆದಿರುವಂತಹ ಮದುವೆ. ಹಾಗೆಯೇ ನನ್ನ ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ನಮ್ಮ ಗೌಡ್ರ ಸಂಪ್ರದಾಯದ ಒಂದು ಕ್ರಮದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಮುಂದಿನ ದಿನಗಳಲ್ಲಿ ನಾನು ನಮ್ಮ ಊರು ಗೌಡ್ರ ಮುಖಾಂತರನೇ ನಮ್ಮ ಒಂದು ಗೌಡ್ರ ಸಂಪ್ರದಾಯದ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಿಗ್ಗೆ ಹೋಗಿ ಸಾಯಂಕಾಲ ತನಕ ಮದುವೆ ಫಂಕ್ಷನು ಇದೆಲ್ಲ ಮುಗಿಸ್ಕೊಂಡ್ವಿ. ಅಂತೂ ಅಂದರೆ ನನಗೆ ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದರೆ ಚಿಂಟು ತುಂಬ ಅಂದರೆ ತುಂಬಾ ಅಳ್ತಾ ಇದ್ದ ಇವತ್ತು ನೈಟ್. ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ ನೈಟು ನಿದ್ದೆ ಮಾಡಿರಲಿಲ್ಲ ಅವನು. ಹಾಗಾಗಿ ಅದು ಡಿಸ್ಟರ್ಬೆನ್ಸಲ್ಲಿ ಫುಲ್ಲು ಹಠ ಮಾಡ್ತಾ ಇದ್ದ. ಹಾಗಾಗಿ ನನಗೆ ವೀಡಿಯೋ ಎಲ್ಲ ಸರಿ ಮಾಡ್ಕೊಳಕ್ಕಾಗಲಿಲ್ಲ. ಚಿಕ್ಕ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಇದೊಂದು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಕ್ಲಿಯರ್ ಆಗಿಲ್ಲ ಅಂದ್ರೂ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.